ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಜಯ ಜಯ ಹೇಳ್ತೇನೆ. ಈ ಒಂದು ಚುನಾವಣೆಯಲ್ಲಿ ಯಾವ ಲೀಡರ್ ಇಲ್ಲ. ಈ ಪ್ರವಾಸ ಭಾಷೆ ಸುಭಾಷ್ ರಮೇಶ್ ಜಾರಕಿಹೊಳಿ ನೇತೃತ್ವ, ನಮ್ಮದೇ ನೇತೃತ್ವ, ನಾವು ಸಾಮಾನ್ಯ ಕಾರ್ಯಕರ್ತ, ನಮ್ಮ ನೇತೃತ್ವ ಇಲ್ಲ. ಕಾರ್ಯಕರ್ತರ ನೇತೃತ್ವ ಅಂದ್ರೆ ಕಾರ್ಯಕರ್ತರ ಇದು ರಿಸೆಟ್ ಮಾಡ್ಕೊಂಡು ನಮ್ಮ ಇಲ್ಲಿ ವಿಧಾನಸಭಾ ಚುನಾವಣೆ ನಮ್ಮ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಭಾಳ ಅಸಹಾಯಕರಾಗಿ ನಾವು ಭಾಳ ಸಣ್ಣ ಬಾಯಿ ನೋಡ್ಕೊಂಡು ಅಡ್ಡಾಡ್ತಿದ್ವು. ಅದನ್ನು ಅವರು ಮನಗಂಡು ಇವತ್ತು ಕಾರ್ಯಕರ್ತರು 8 ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ನಿಮ್ಗೆ ಎಷ್ಟೇ ನಮ್ಮ ಇಡೀ ಜಿಲ್ಲೆ ಆಗ್ಬೋದು, ಗೋಕಾಕ್ ಆಗ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆ ಒಂದು ದೊಡ್ಡ ಪ್ರಮಾಣ ಸ್ವಚ್ಛಿನ ರಾಜಕಾರಣಕ್ಕೆ ಅವ್ರ ಪಾಪ ನಮ್ಮ ಸಿದ್ದರಾಮಯ್ಯ ಹೇಳಿದ್ರು, ಸಿದ್ದರಾಮಯ್ಯ ಯಾವಾಗಲೂ ಸ್ವಚ್ಛ ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ, ಅವ್ರು ಯಾವಾಗಲೂ ನಮ್ಮ ಪಕ್ಷಕ್ಕೆ ಅಥವಾ ನಮ್ಗೆ ಯಾವಾಗ ವಿಷಯ ಭಾಳ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ವಿಷಕನ್ಯೆ ಬರಪ ಮುಗಿದು ಪಂಕತಿ ನಾವು ಹಿಮಾಲಯಕ್ಕೆ ಹೋಗಾಗಿತ್ತು. ನಾವೇನಾದ್ರು ಇಲ್ಲಿ ಸೋತಿದ್ದು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ದೆ. ಯಾಕಂದ್ರೆ ಸ್ವಲ್ಪ ಪದೇ ಪದೇ ಸೋತ್ರ ಮತ್ತೆ ಅಲ್ಲಿ ಹೋಗಿ ನಮ್ಗೆ ಅಸಹ್ಯ ಉಳ್ಕಿದ್ರೆ ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದ್ಸಲ ಸೋಲು ಸೋಲು ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ನಾಲಾಯಕ ಹಾಕೊಂಡು ನಾವು ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒಟ್ಟು ಹೊರಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ದಾಗಲು ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂಥ ಸೈಕಲ್ ಮೋಟರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ಓಟ್ ಹಾಕಿದ್ರು. ಯಾಕಪ್ಪ ಅಂದ್ರೆ ನಾವು ಎಲೆಕ್ಷನ್ದಲ್ಲಿ ಎಷ್ಟು ದೊಡ್ಡ ಪ್ರಮಾಣ ನಮಗೆ ಟೆನ್ಷನ್ ಆಗಿತ್ತಲ್ಲ, ಯಾಕಂದ್ರೆ ಅವ್ರು ದುಡ್ಡು ಸೂರ್ಯಾಡ್ರು ಮನೆ ಮನೆಗೆ ರೊಕ್ಕ ಕೊಟ್ಟು ಗೊತ್ತೈತಿ, ಇಲ್ಲಿ ಹೇಳಕ್ ಬರೋದಿಲ್ಲ, ಓಟ್ಗೆ ರೊಕ್ಕ ಕೊಟ್ಟು ಗೊತ್ತೈತಿ. ಒಂದೇನೋ ಫಂಕ್ಷನ್ ಇರ್ತದೆ ಎಷ್ಟು ರೊಕ್ಕ ಕೊಟ್ಟು ನೋಡಿದ್ರಿ, ನಾವು ಖಾಲಿಗೆ ಹೋಗುದು. ನಾವು ನಿಮ್ಮ ಮಾರಿ ಫಂಕ್ಷನ್ ಬಂದ್ರೆ ನಿಮ್ಮ ಮಾರಿ ನೋಡೋದು, ನೀವು ಹೂವು ಹಾಕೋದ ನೀವು ರೊಕ್ಕ ನಾವೇ. ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲೇ ಮಾಡಿದ್ರು ಜೀಪ ಹೂವು ಕೊಟ್ಟು ಸರ್ ಅವ್ರು ರೊಕ್ಕ ಕೊಟ್ಟು ಅವ್ರ ಹಾಕ್ಸೋರು. ನಾವು ನೀವು ಹಾಕಿದಾಗ ಹೂವು ಹಾಕ್ಬೇಕು, ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ. ನಾವೇನು ಹಿಂಗೆ ಪರಿಸ್ಥಿತಿ ಇಂಥ ಸಂದರ್ಭ ಎಲೆಕ್ಷನ್ ಆಡ್ಬೇಕಾದ್ರೆ ಭಾಳ ಕಷ್ಟ ಆಗಿತ್ತು. ಕೊನೆಗೆ ದೇವರು ನಮ್ಮ ಪಾಲಿಗೆ ಬೆನ್ನಿಗಿತ್ತು ಯಶ ಕೊಟ್ಟ. ಯಾಕೆ 25 ವರ್ಷ ಗ್ಯಾಪ್ ಇರ್ತದೆ ಓಟ್ ಆದ್ಮೇಲೆ. ನಾವು ಓಟ್ ಹಾಕಿ ಸಂಜೆ ಇದ್ರೆ ಅಮೆರಿಕ ಹೋಗ್ಬಿಟ್ನೆ.
ಇಲ್ಲಿ ಇರಾಕಿಲ್ಲ. 3ನೇ ತಾರೀಕು ಬಿಟ್ಟು ಬಂದನ, 3ನೇ ರಾತ್ರಿ ಬಂದನ. ಯಾಕೆ ಉಳಿದ ಟೆನ್ಷನ್ ಆಕೈತಿ, ಶುಗರ್ BP ಹೆಚ್ಚಾಗಿ ಮತ್ತೆ ಅದ್ರ ರೋಗ ಬೇಡ ಹೋಗಿಬಿಟ್ರು. ನಾನು 7ನೇ ತಾರೀಕು ಊಟ 5 ಗಂಟೆಗೆ ಸಾಹೇಬ್ ಹೇಳಿದ್ದೆ ನಾನು. ಯಾಕಂದ್ರೆ ಇಲ್ಲಿ ಇರಂಗಿಲ್ಲ, ನನ್ನ ಟೆನ್ಷನ್ ಆಗೈತಿ, ಸುಮಾರು ಭಾಳ ವಾತಾವರಣ ಹಿಡ್ಸ್ಯಾರು. ಅಲ್ಲಿ ಗೆಲುವು ನಮ್ದು ಆಕೈತೆ, ನನಗೆ ವಿಶ್ವಾಸ ಐತಿ, ಬಟ್ ನಮ್ಮ ಮಂದಿ ವಿಶ್ವಾಸ ಇಲ್ಲ. ಅಲ್ಲಿ ನಾನು ನ್ಯೂಯಾರ್ಕ್ನಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳ್ಬೇಕಲ್ಲ ಗೆದ್ದಿತ್ತಂತೆ. ಇಲ್ರಿ, ಯಾಕೋ ಸಮಸ್ಯೆ ಬರ್ತದೆ. ನಾ ಅಲ್ಲಿ ಕಡೆ ತಲೆ ಹೇಳಿ ಲಾಸ್ಟಿಗೆ ಹೇಳಿ 1.5 ಲಕ್ಷದ ಕಡಿಮೆ ಓಟ್ ಹಾಕಿದ್ರೆ ನಮ್ಮ ಸೀಟ್.